ಆಯ್ತು ಅಂದಾಗ ನಮ್ಗೆ ಉರಿಯುತ್ತೆ. ಯಾಕೆ ನಮ್ ಕನ್ನಡದವ್ರು ಯಾಕೆ ದುಡ್ಡು ಹಾಕಿಲ್ವಾ, ಯಾಕೆ ಸ್ಕ್ರೀನ್ ಪ್ಲೇ ಚೆನ್ನಾಗಿಲ್ವಾ, ಯಾವುದೋ ಇದು ಚೆನ್ನಾಗಿಲ್ವಾ ಅಂತ ಅನ್ಕೋತೀವಿ. ಅಂತ ಒಂದು ವ್ಯಕ್ತಿಗಳು ನಾವು ಪ್ರತಿಯೊಂದು ಕನ್ನಡಕ್ಕೆ ಸಪೋರ್ಟ್ ಮಾಡೋರು. ಈ ಫಸ್ಟ್ ಹಾಫ್ ಮುಗಿದ ತಕ್ಷಣ ನಾನು ಇವಾಗಲೂ ಹೇಳ್ತೀನಿ, ಕನ್ನಡ ಫಿಲಮ್ ಬಗ್ಗೆ, ಅವರ ಸ್ಕ್ರೀನ್ ಪ್ಲೇ ಬಗ್ಗೆ ದೂಸರ ಮಾತೇ ಇಲ್ಲ, ತುಂಬಾ ಚೆನ್ನಾಗೈತೆ. ಆದ್ರೆ ಅಕ್ಕಪಕ್ಕದವರು ಆ ಫಿಲ್ಮಲ್ಲಿ ಇದ್ದೇ ತರ ರಿಯಲ್ ಲೈಫಲ್ಲಿ ಏನಾದ್ರು ನಡ್ಕೊಂಡ್ರೆ, ಕಟೇರದಲ್ಲೇ ಇದ್ದಂಗೆ ಏನೇನೋ ಮಾಡಿದ್ರು, ರಿಯಲ್ ಲೈಫಲ್ಲಿ ಏನಾಯ್ತು ಅನ್ಕೊಂಡ್ರೆ ಇವ್ರಿಗೂ ಅದೇ ಆಗುತ್ತೆ. ಇಷ್ಟ ನಾನು ಹೇಳಬಲ್ಲೆ. ಫಿಲಮ್ ಬಗ್ಗೆ ಏನಂತ ಕೇಳಿದ್ರೆ ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಕ್ರೀನ್ ಪ್ಲೇ ತುಂಬಾ ಅವರೊಬ್ಬ ಆಕ್ಟ್ರು ಡೈರೆಕ್ಷನ್ ಆಗಿ ತುಂಬಾ ಚೆನ್ನಾಗಿ ಮಾಡವ್ರೆ. ಆಗ ರಿಯಲ್ ಲೈಫಲ್ಲಿ ಹಂಗೆ ನಡಿಯೋಕ್ಕಾಗಲ್ಲ. ಹಾಗಂತ ಇವಾಗ ಎಷ್ಟು ಬ್ರೂಟಲ್ ಆಗಿ ಪೊಲೀಸ್ ಅವ್ರು ಹಿಂಗೆ ಬ್ರೂಟಲ್ ಆಗಿ ತೋರಿಸ್ತಾರೆ ಅಂತ ಹೇಳಿದ್ರೆ ಒಬ್ಬ ಅಪರಾಧಿಗೆ ಅದೊಂದು ತುಂಬಾ ಭಯ ಆಗುತ್ತೆ. ಇನ್ನೊಬ್ಬ ಒಂದೊಂದು ಕೈ ಮಾಡ್ಲಾ ಬೇಡುವ ಅನ್ನೋದು ಅವ್ನಿಗೆ ಫಿಲಮ್ ನೋಡ್ಬಿಟ್ಟು ಅವ್ನು ತಿಳ್ಕೊಬೇಕು. ಅದು ಅದ್ರಲ್ಲಿ ತೋರ್ಸವ್ರೆ, ಇಲ್ಲ ಅಂತ ಹೇಳಲ್ಲ. ಖಂಡಿತವಾಗ್ಲೂ ಇನ್ನೊಬ್ಬ ಅಪರಾಧಿ ಹುಟ್ಬೇಕಂದ್ರೆ ಈ ಫಿಲಮ್ ನೋಡಿದ್ಮೇಲೆ ಅಯ್ಯಯ್ಯೋ ಬೇಡಪ್ಪ, ಈ ತರ ಪೊಲೀಸ್ ಅವರು ಹಿಂಸೆ ಕೊಡ್ತವ್ರ ಅಂತ ಅನ್ಕೋಬಹುದು. ಆದ್ರೆ ಪೊಲೀಸ್ ಅವ್ರು ಇಷ್ಟು ನೀವು ಬ್ರೂಟಲ್ ಆಗಿ ತೋರಿಸ್ತಾ ಇದ್ದೀರ ಅಂತಂದ್ರೆ ಅದಕ್ಕೂ ಕಾರಣ ಐತೆ. That is reality. Okay, non film ಬಗ್ಗೆ ಕೆಟ್ಟದಕ್ಕೆ ಯಾವ ಮಾತನ್ನು ಮಾತಾಡಲ್ಲ, ಇಷ್ಟೇ ಹೇಳ್ಬಲ್ಲೆ.
ಕ್ಯಾರೆಕ್ಟರ್ ಮಾಡಿರೋ ಸೈಕ್ ಸೂರಿ ಆಗಿರ್ಬೋದು, ನಮ್ಮ ಡ್ರ್ಯಾಗನ್ ಮಂಜು ಆಗಿರ್ಬೋದು, ಇನ್ನು ಮತ್ತೆ ಕಾಕ್ರೋಚ್ ಅನ್ನೋರು ಇವಾಗ ಶುಂಠಿ ಹೆಸರು ಬಂದಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಸೂಪರ್ ಆಗಿದೆ ಮೇವು ಅಂತ. Thank you.
Bheema ಪಿಕ್ಚರಲ್ಲಿ ಭೀಮಾ ಪಿಕ್ಚರ್ ಸಿಕ್ಕಿದ ಮೊದಲೇ ಅವಕಾಶ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಈ ಸಿನಿಮಾದಲ್ಲಿ ವಿಲನ್ ಪಾತ್ರ ಮಾಡಿದ್ದೀನಿ. ಆ್ಯಂಡ್ ಆ್ಯಂಟಗನಿಸ್ಟ್
ರಿಲೀಸ್ ಆಗಿದೆಯಲ್ಲ, ಹೆಸರು ಹೇಳ್ಬೋದು.
ಸೆಬಾಸ್ಟಿನ್ ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಹೊಸ ವಿಜಯಣ್ಣ ಕೊಟ್ಟಿರೋ ಅವಕಾಶಗಳಲ್ಲಿ, ಹೊಸಬ್ರು ಕೊಟ್ಟಿರೋ ಅವಕಾಶಗಳಲ್ಲಿ ನಾನೊಬ್ಬ. ಆ್ಯಂಡ್ ಫಾರ್ ಎವರ್ ಗ್ರೇಟ್ಫುಲ್ ವಿಜಯಣ್ಣಗೆ ಫಸ್ಟ್ ಆಫ್ ಆಲ್. ಆ್ಯಂಡ್ ನನಗೂ ತುಂಬ ಖುಷಿ ಇದೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಹೊಸಬ್ರು ಎಲ್ಲ ನಾರ್ಮಲ್ ನನ್ನ ಆಡಿಯನ್ಸ್ ಆಗಿ ಎಲ್ಲ ಜಂಗ್ಲಿ ಪಿಕ್ಚರ್ ಇರ್ಬೋದು, ದುನಿಯಾ ಪಿಕ್ಚರ್ ಇರ್ಬೋದು, ಸಲಗ ಇರ್ಬೋದು, ಎಲ್ಲ ನನ್ನ ಆಡಿಯನ್ಸ್ ಆಗಿ ನೋಡಿ ಇವಾಗ ನಾನು ಅಲ್ಲಿ ಕಾಣಿಸ್ಕೊಳ್ಳೋದು ನನಗೆ ಪರ್ಸ್ನಲ್ ಆಗಿ ಒಂದು ಖುಷಿ ಇದೆ. ಆ್ಯಂಡ್ ಸಿನಿಮಾ ನೋಡಿ, ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ರೆಡಿ ರಿಲೀಸ್ ಆಗಿದೆ, ತುಂಬ ಸೌಂಡ್ ಮಾಡ್ತಾ ಇದೆ. I think ಇದು ವಿಜಯಣ್ಣ ಸಕ್ಸಸ್ಸು. ವಿಜಯಣ್ಣ ಹಿಂದೆ ನಾವೆಲ್ಲ ಇರೋದ್ರಿಂದ ಇದು ನಮ್ಮದು ಕೂಡ. Thank you.
Cinema release ಆಗಿದೆ, ಜನರ ಮಧ್ಯೆ ಕೂತ್ಕೊಂಡು ನೋಡೋದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ?
ಖುಷಿ ಆಗ್ತಿದೆ. ಏನಕ್ಕಂದ್ರೆ ನಾವು ಒಂದ್ಸತಿ ನಾವು ಅಲ್ಲಿ ಕಾಣಿಸ್ಕೊಂತೀವಿ ಅಂತ ನಾವು ಸುಮ್ಮನೆ ಕನ್ಸ್ಕೊಂಡಿದ್ದಷ್ಟೇ. ಆ ಕನ್ಸನ್ನ ನಾವು ನಮ್ಮನ್ನ ತೊಗೊಂಬಂದು ಇಲ್ಲಿ ಕೂರಿಸಿದ್ದು ವಿಜಯಣ್ಣನೇ. ಸೊ ಅದಕ್ಕೆ ನಾನು definitely for ever grateful. And ಅದೇ ಹೇಳಿಲ್ಲ, ಡಿಫ್ರೆಂಟ್ ಫೀಲಿಂಗ್ ಇದೆ. ನಾವು ಆಡಿಯನ್ಸ್ ಆಗಿ ಜಂಗ್ಲಿ ಆಗಿರ್ಬೋದು, ಸಲಗ ಆಗಿರ್ಬೋದು, ಜಯಮನ್ ಮಗ ಆಗಿರ್ಬೋದು, ಎಲ್ಲ ಬಂದು ಕಿರ್ಚಾಡ್ ಪೇಪರಲ್ಲಿ ಎಸ್ತಿದ್ವಿ. ಈಗ ನಾವೇ ಅಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂತ ಇದೀವಿ ಅಂದಾಗ ಆ ಫೀಲಿಂಗ್ ಒಂಥರ ಸ್ಪೆಷಲ್ ಆಗಿದೆ. ಆ್ಯಂಡ್ I think ಎಲ್ಲರೂ ಆಶೀರ್ವಾದ ನಮ್ಮ ಭೀಮಾ ಪಿಕ್ಚರ್ ಮೇಲೆ ಇರಬೇಕು. ಆ್ಯಂಡ್ ವಿಜಯಣ್ಣ ಮೇಲಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. Thank you, thank you.
100 days ಪಕ್ಕ ಅನ್ಕೊಳ್ಳಿ. ನಮ್ ದೇವ್ರು ಬ್ಲ್ಯಾಕ್ ಕೋಬ್ರಾ ಎಲ್ಲರಿಗೂ ಚಾನ್ಸ್ ಕೊಟ್ಟವ್ರೆ, ನಮಗೂ ತುಂಬ ಇಷ್ಟ ಆಯಿತು.
ಯಾವ್ದು ಬ್ರೋ ನಿಮ್ದು ಚಾನಲ್?
ಸಲಗ, ಭೀಮಾ ಎಲ್ಲ ಪಿಕ್ಚರು ನೋಡ್ತೀವಿ ಬಿಡದೆ.
ಮೂವಿಲಿ ಏನ್ ಇಷ್ಟ ಆಯ್ತು ನಿಮ್ಗೆ? ಮೂವಿಲಿ ಏನ್ ಇಷ್ಟ ಆಯ್ತು? Fight, comedy?
Fight sir, fight ಚೆನ್ನಾಗೈತೆ. ಫೈಟು ಮಸ್ತಲ್ಲಿ ಮಾಡವ್ರೆ, ಡ್ಯಾನ್ಸು ಚೆನ್ನಾಗಿ ಆಡವ್ರೆ, ಎಂಟ್ರಿನೂ ಸಖತ್ತಾಗಿ ತೋರ್ಸವ್ರೆ. ಮಾಸ್ ಎಂಟ್ರಿ ಅನ್ಕೊಳ್ಳಿ ಬೈ.
ಓ ಇಂಗ್ಲೀಷ್ ಮೀಡಿಯಂ ಇವತ್ತು ಕರ್ನಾಟಕದ ಕನ್ನಡ ಫಿಲಂ ರಿಲೀಸ್. ಇದು ಭೀಮನ ಆರ್ಭಟ.